ಬೆಳಗುತ್ತಿಹುದು ಸಕಲ ಜಗವು, ಮೂಡುತ್ತಿಹುದು ಹಿಂದೂ ಯುಗವು. ನವಚೇತನ ಪುಳಕಗೊಂಡು ಆಲಸ್ಯಕ್ಕೆ ಮರಣ ಸಾರಿ, ನವಚೇತನ ಪುಳಕಗೊಂಡು ಆಲಸ್ಯಕ್ಕೆ ಮರಣ ಸಾರಿ, ಚಿಂತನಗರಿ ಕೆದರಿಕೊಂಡು ಉತ್ಥಾನದ ದಾರಿ. ಮಾನವತೆ ನಲಿಯುವುದಿಲ್ಲಿ, ಮಾನವತೆ ನಲಿಯುವುದಿಲ್ಲಿ, ಮೆರೆಯುವುದು ಮಾನ್ಯತೆಯ ಚಲ್ಲಿ, ಮೆರೆಯುವುದು ಮಾನ್ಯತೆಯ ಸಕಲ ಜಗವು ಮೂಡುತ್ತಿಹುದು ಹಿಂದೂ ಯುಗವು, ಮೂಡುತ್ತಿಹುದು ಹಿಂದೂ ಯುಗವು.
ಹಚ್ಚಿ ಬಂದ್ವಿ ಅಂದ್ರೆ ನನಗೊಂದು ಸಮಾಧಾನ ಅಂತ. ಪ್ರತಿದಿನ ಬೆಳಿಗ್ಗೆ ದೇವರಿಗೆ ನಮಸ್ಕಾರ ಮಾಡೋದು ಯಾಕೆ ಅಂತಂದ್ರೆ, ನೆನ್ನೆ ರಾತ್ರಿ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ಯಪ್ಪ ನನಗೆ ಅಂತ ಬಹಳ ಖುಷಿಯಿಂದ ನಮಸ್ಕಾರ ಮಾಡೋದು. ಯಾರು ನಮಗೆ ಒಳ್ಳೇದು ಮಾಡಿದ್ದಾರೋ ಅವರಿಗೆ ನಮಸ್ಕಾರ ಮಾಡೋದು, ಅವರಿಗೆ ಧನ್ಯವಾದ ಸಮರ್ಪಿಸೋದು ಹಿಂದೂ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಯಾರೋ ಒಂದು ಕಾಲದಲ್ಲಿ ನನ್ನನ್ನು ಪ್ರೀತಿಸಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಇವತ್ತು ನನ್ನನ್ನು ಪ್ರೀತಿಸೋದಿಲ್ಲ, ದೂರ ಇದ್ರು ನಾವೇನ್ ಕೇಳ್ಕೊಳ್ತೀವಿ ಗೊತ್ತಾ? ಅವತ್ತು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಇವತ್ತು ಚೆನ್ನಾಗಿರ್ಲಿ ಅಂತ. ಇರಿದು ಕೊಲ್ಲೋದು ಗೊತ್ತಿಲ್ಲ ರೀ ನಮ್ಗೆ. ನೆನ್ಪಿಟ್ಕೊಳ್ಳಿ, ಪ್ರೀತಿಸಿದ್ದಾರೆ, ಇವತ್ತು ನನ್ನನ್ನು ಬಿಟ್ಟು ದೂರ ಇದ್ದಾರೆ ಅಂದ ಕಾರಣಕ್ಕೆ ಚೂರಿ ಹಾಕಿ ಕೊಲ್ಲೋದು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ. ಒಂದೇ ಒಂದು ಸಲ ನನಗೆ ಉಪಕಾರ ಮಾಡಿದ್ರು ಸ್ಮರಿಸ್ತೀವಿ. ಹಾಗಿದ್ದ ಮೇಲೆ ಈ ದೇಶದಲ್ಲಿ ಈ ದೇಶವನ್ನ ಜಗತ್ತಿನ ಎತ್ತರಕ್ಕೆ ನಿಲ್ಲಿಸಿರುವ ನರೇಂದ್ರ ಮೋದಿಗೆ ಧನ್ಯವಾದ ಹೆಂಗ್ ಹೇಳದ್ರಿ? ಅವ್ರ ಕಾಲಿಗೆ ಬೀಳೋಣ ಅಂದ್ರೆ ಮನುಷ್ಯ ಸಿಗಂಗಿಲ್ಲ ಹೇಗೆ? ಅವ್ರಿಗೆ ದುಡ್ಡು ಕೊಡೋಣ ಅಂದ್ರೆ ಬ್ಯಾಡ್ರಿ ಹೆಂಗೆ? ಅವ್ರಿಗೆ ನೀವೇನಾದ್ರೂ ನಿಮ್ ಊರಿಗೆ ಕರೆಸಿ, ಹುಬ್ಳಿ ಬಂದ್ರೆ ಏನಾದ್ರೂ, ಈಗ ಬೆಳಗಾವಿ ಭಾಷಣ ಮಾಡ್ತಿದ್ದಾರೆ, ನಿಮ್ ಊರಿಗೆ ಮಿಶ್ರಿ ಕೋಟೆಗೆ ನರೇಂದ್ರ ಮೋದಿ ಬಂದ್ರು ಅಂತ ಇಟ್ಕೊಳ್ಳಿ. ನಾವು ನರೇಂದ್ರ ಮೋದಿಗೆ ನಾವು ಬೆಳೆದಿರುವಂತ ಕಬ್ಬು ಕೊಡ್ತೀವ್ರಿ, ಬೆಲ್ಲ ಕೊಡ್ತೀವಿ ಅಂದ್ರೆ ಬೇಡ ಅಂತಾರ್ರಿ ಅವರು. ಇಟ್ಟು ತಗೊಂಡ್ ನಾ ಏನ್ ಮಾಡ್ಲಿ? ನೀವೇನಾದ್ರೂ ಗಿಫ್ಟ್ ಅವ್ರಿಗೆ ಕೊಟ್ರೆ, ನಮ್ ಸ್ಟೇಜಿಗೆ ಬಂದಾರ್ರಿ ಒಂದ್ ಗಿಫ್ಟ್ ಕೊಡ್ಬೇಕು, ಒಂದ್ ಗಿಫ್ಟ್ ಕೊಟ್ರೆ ಏನ್ ಮಾಡ್ತಾನೆ ಗೊತ್ತಾ ಮನುಷ್ಯ? ಆ ಗಿಫ್ಟ್ ತಗೊಂಡು ಹೋಗಿ ನೀನ್ ಮುಟ್ತಿರ್ಬಾರ್ದಮ್ಮ, ಭಾಷಣ ಶುರು ಮಾಡ ಗೊತ್ತಾ, ಸ್ವಲ್ಪ ಚಿಕ್ಕದ್ ಮಾಡಿ ಜಾಸ್ತಿ ಮಾಡಿದ್ಯಾ. ಅವ್ರು ಎತ್ತಿಡ್ತಾರೆ. ವರ್ಷಕ್ಕೆ ಒಂದ್ಸಲ ಜ ದೇಶದಲ್ಲಿ ಎಲ್ಲರೂ ಕೊಟ್ಟಿರೋ ಗಿಫ್ಟ್ ನ ಹರಾಜ್ ಹಾಕಿ ಹೆಣ್ಣು ಮಕ್ಕಳ ಅಧ್ಯಯನಕ್ಕೆ ಅಂತ ಕೊಟ್ಟು ಬಿಡ್ತಾರ್ರಿ. ಅದನ್ನೂ ಇಟ್ಕೊಳ್ಳೋದಿಲ್ಲ ಅವರು. ಮತ್ತೆ ಹೆಂಗ್ರಿ thanks ಹೇಳೋದು ಇವ್ರಿಗೆ? ಇರೋದು ಒಂದೇ ಮಾರ್ಗ ಏನ್ ಗೊತ್ತೇನ್ರಿ? ಎಲೆಕ್ಷನ್ ಬಂದಾಗ ಕಮಲದ ಗುರುತಿಗೆ ಮತ ಹಾಕಿ ಧನ್ಯವಾದ ಕಣಪ್ಪ, ಇನ್ನೇನು ಮಾರ್ಗ ಗೊತ್ತಿಲ್ಲಪ್ಪ ನನಗೆ ಅಂತ ಮತ ಹಾಕೋದೊಂದೇ ಮಾರ್ಗ. ಸತ್ಯ ಹೇಳಲೇನು, ರಾಜ್ಯದಲ್ಲಿ ಕೆಲವರಿಗೆ ಅಂದ್ರೆ ನಾನು ಓಟ್ ಹಾಕಿ ಬಂದಿದ್ದೀನಿ, ನನಗೆ ಓಟ್ ಮುಗೀತು, ಇಪ್ಪತ್ತಾರನೇ ತಾರೀಕು ಮುಗೀತು. ಓಟ್ ಹಾಕುವಾಗ ಇನ್ನೇನೂ ನೋಡ್ಲಿಲ್ಲ ರೀ, ಕಮಲದ ಬಟನ್ ನೋಡಿ ಓಟ್ ಹಾಕದೆ ಯಾಕೆ ಅಂದ್ರೆ, ಇವತ್ತು ಜಗತ್ತಿನಾದ್ಯಂತ ನನ್ನ ದೇಶ ಎತ್ತರಕ್ಕೆ ನಿಲ್ಲುವಂತೆ ಮಾಡಿದ್ರಲ್ಲ, ಭಾರತ ಮಾತೆಯ ಮುಖದಲ್ಲಿ ನಿಜವಾಗಿಯೂ ನಗು ಬರುವಂತೆ ಮಾಡಿದ್ರಲ್ಲ ಮೋದಿ, ಅದಕ್ಕೆ thanks ಹೇಳಕ್ ಬೇರೆ ಮಾರ್ಗ ತೋಚದೆ ನಾನು ಕಮಲದ ಬಟನ್ಗೆ ಒತ್ತಿ ಬಂದಿದ್ದೀನಿ. ಸುಮ್ಮನೆ ಒಂದೆರಡು ವಿಚಾರ ನಿಮ್ ಜೊತೆ ಹಂಚಿಕೊಳ್ತೀನಿ. ಶುರು ಮಾಡ್ತಾನೆ, ನಾನು ಒಂದೇ ಒಂದು ಹೇಳಬೇಕು, ಐದ್ನೂರು ವರ್ಷಗಳಲ್ಲಿ ಈ ದೇಶ ಎಷ್ಟು ಹೋರಾಟ ಮಾಡಿತ್ತು, ಯಾವುದಕ್ಕೋಸ್ಕರ? ರಾಮ ಹುಟ್ಟಿದ ಜಾಗ, ಆ ರಾಮ ಹುಟ್ಟಿದ ಜಾಗದಲ್ಲಿ ಆ ಮಂದಿರ ಏನಿತ್ತು, ರಾಮ ಮಂದಿರ, ಅದನ್ನ ಕೆಡವಿ ಅಲ್ಲೊಂದು ಮಸೀದಿಯನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಮಸೀದಿಯನ್ನ ನಿರ್ಮಾಣ ಮಾಡಿದ ನಂತರ ಈ ದೇಶದ ಲಕ್ಷಾಂತರ ಜನ ಅದನ್ನು ವಾಪಸ್ ಮಂದಿರ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಹೋರಾಟ ಮಾಡಿದ್ರು. ನೂರಾರು ದಿನಗಳ ಕಾಲ ಹೋರಾಟ, ಸಾವಿರಾರು ಜನ ಅದಕ್ಕೋಸ್ಕರ ಬಲಿದಾನವಾದರು, ಸತ್ತೋದ್ರಿ. ಆದ್ರೆ ಯಾರಿಂದಲೂ ಕೂಡ ಮಂದಿರ ಕಟ್ಲಿಕ್ಕಾಗ್ಲಿಲ್ಲ. ಬಹಳ ಜನರಿಗೆ ಗೊತ್ತಿಲ್ಲ, ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಈ ದೇಶದಲ್ಲಿ ಮಂದಿರ ಕಟ್ಟುವಂತ ಹೋರಾಟ ನಡೆದಾಗ ನರೇಂದ್ರ ಮೋದಿ ರಥಯಾತ್ರೆಯ ಜವಾಬ್ದಾರಿ ಇತ್ತು ಅವರಿಗೆ. ನೇತೃತ್ವ ಮುರಳಿ ಮನೋಹರ್ ಜೋಶಿದು, ನರೇಂದ್ರ ಮೋದಿ ಜವಾಬ್ದಾರಿ. ನರೇಂದ್ರ ಮೋದಿ ರಥ ತಗೊಂಡು ಅಯೋಧ್ಯೆಗೆ ಹೋದ್ರು. ಅಯೋಧ್ಯೆಯಲ್ಲಿ ಎಲ್ಲ ಕಾರಸೇವೆ ಮುಗಿದ ನಂತರ ಪತ್ರಕರ್ತರು ಸುಮ್ಮನೆ ಕೂತಿರೋ ನರೇಂದ್ರ ಮೋದಿನ ಕೇಳಿದ್ರು, ಇವತ್ ಬಂದ್ರಿ, ಇನ್ ನೆಕ್ಸ್ಟ್ ಯಾವಾಗ ಬರ್ತೀರಾ? ಅವಾಗಿನ್ನೂ ನರೇಂದ್ರ ಮೋದಿ ಮುಖ್ಯಮಂತ್ರಿನೂ ಆಗಿರಲಿಲ್ಲ, ಪ್ರಧಾನಮಂತ್ರಿ ದೂರ. ನರೇಂದ್ರ ಮೋದಿ ಏನಂದ್ರಂತ ಗೊತ್ತಾ? ಇವತ್ ಬಂದಿದ್ದೀನಿ, ಇದೇ ಲಾಸ್ಟ್, ಇನ್ ಬರಲ್ಲ ಅಯೋಧ್ಯೆಗೆ. ಇನ್ ನಾನು ಅಯೋಧ್ಯೆಗೆ ನೆಕ್ಸ್ಟ್ ಬರೋದು ಯಾವಾಗ ಅಂತಂದ್ರೆ ಮಂದಿರವನ್ನ ತಗೊಂಡೇ ಬರೋದು, ಅಲ್ಲಿವರೆಗೂ ಅಯೋಧ್ಯೆಗೆ ನಾನು ಬರಲ್ಲ ಅಂತ ನರೇಂದ್ರ ಮೋದಿ ಪತ್ರಕರ್ತರ ಮುಂದೆ ಹೇಳಿದ್ರಂತೆ. ಆ ಪತ್ರಕರ್ತರು ತುಂಬಾ ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನೆ ಹೇಳ್ತಾರೆ, ಅವ್ರಿಗೇನಾಗ್ಬೇಕು, ಸಂಘದ ಪ್ರಚಾರಕರು ಒಂದು ಹೇಳಿ ಹೋಗ್ತಾರೆ ಅಂತ. ನರೇಂದ್ರ ಮೋದಿ ಆಮೇಲೆ ಅಯೋಧ್ಯೆಗೆ ಹೋಗಲೇ ಇಲ್ಲ. ಅಯೋಧ್ಯೆಗೆ ಹೋಗಿ ಅಯೋಧ್ಯೆಯಲ್ಲಿ ಭೂಮಿ ಪೂಜನ ಮಾಡ್ಲಿಕ್ಕೆ ಅಂತಾನೆ ನರೇಂದ್ರ ಮೋದಿ ಅಯೋಧ್ಯೆಗೆ ಹೋಗಿದ್ದು. ಅದು ನರೇಂದ್ರ ಮೋದಿಯವರ ವೈಶಿಷ್ಟ್ಯ. ಐದ್ನೂರು ವರ್ಷಗಳ ನಂತರ ಈ ದೇಶದಲ್ಲಿ ರಾಮ ಮಂದಿರವನ್ನ ಮರಳಿ ಪಡಿಲಿಕ್ಕೆ ಸಾಧ್ಯ ಆಯ್ತಲ್ಲ, ಯಾರ ಕಾರಣಕ್ಕೆ ಸಾಧ್ಯವಾಗಿದ್ದು ಅಂತಂದ್ರೆ ಈ ಪುಣ್ಯಾತ್ಮನ ಕಾರಣಕ್ಕೆ ಸಾಧ್ಯವಾಗಿದ್ದು.
ಇಲ್ಲಿ ಯಾರಾದ್ರೂ ಕಾಂಗ್ರೆಸ್ನವ್ರು ಬಂದು ಕೂತಿದ್ರೆ ಅದೇನ್ ಮಾತಾಡ್ತಾನೋ ಕೇಳೇ ಬಿಡೋಣ ಅಂತ ಅಕಸ್ಮಾತ್ ಕೂತಿದ್ರೆ ಒಂದು ನಿಮಿಷ ತಲೆ ತಗ್ಗಿಸ್ಕೊಂಡು ಕೂತ್ಕೊಳ್ಳಿ. ತಲೆ ಎತ್ತೋ ಯೋಗ್ಯತೆ ಇಲ್ಲ ನಿಮ್ಗೆ. ಕಾಂಗ್ ನಿಮ್ಗೆ ಯೋಗ್ಯತೆ ಇಲ್ಲ ಕಾಂಗ್ರೆಸ್ನವನು ಅಂತ ಹೇಳಿ ಈ ಮಾತು ಕೇಳಲಿಕ್ಕೆ ಯೋಗ್ಯತೆ ಇಲ್ಲ. ಯಾಕೆ ಅಂತಂದ್ರೆ ರಾಮ ಮಂದಿರವನ್ನ ಕಟ್ಟಿ ಈ ದೇಶಕ್ಕೆ ಸಮರ್ಪಣೆ ಮಾಡಿ ಸೋನಿಯಾ ಗಾಂಧಿ ಅವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೀವು ಕಾಂಗ್ರೆಸ್ಸಿನ ಪರವಾಗಿ ಬಂದು ರಾಮ ಮಂದಿರದ ಇನಾಗ್ರೇಷನ್ ಅಲ್ಲಿ ಪಾಲ್ಗೊಳ್ಳಿ ಅಂತಂದ್ರೆ ಇಬ್ರು ಏನಂದ್ರು ಗೊತ್ತಾ? ರಾಮ ಮಂದಿರದ ಇನಾಗ್ರೇಷನ್ಗೆ ನಾವು ಬರಲ್ಲ, ಯಾಕೆಂದ್ರೆ ನಮ್ಮ ವೋಟ್ ಬ್ಯಾಂಕ್ ಹಾಳಾಗಿ ಹೋಗುತ್ತೆ ನಾವು ಬಂದ್ರೆ ಅನ್ನೋ ಕಾರಣಕ್ಕೆ ರಾಮ ಮಂದಿರಕ್ಕೆ ಹೋಗ್ಲಿಲ್ಲ ರೀ ಅವರು. ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ತಲೆ ಎತ್ಕೊಂಡು ಹೆಂಗ್ ತಿರ್ಗಾಡ್ತಾರೋ ನಂಗೆ ಆಶ್ಚರ್ಯ. ಅಕಸ್ಮಾತ್ ಏನಾದ್ರೂ ಕಾಂಗ್ರೆಸ್ನವ್ರು ರಾಮ ಮಂದಿರ ಕಟ್ಟಿ ನರೇಂದ್ರ ಮೋದಿಗೆ ಇನ್ವಿಟೇಷನ್ ಕೊಟ್ಟು ಅವ್ರು ಹೋಗಿರ್ಲಿಲ್ಲ.